ನಮಸ್ಕಾರ. ಸವದತ್ತಿ ತಾಲೂಕಿನಲ್ಲಿರುವ ಕೆಎಲ್ಇ ಸಂಸ್ಥೆಯ ಎಸ್ವಿಎಸ್ ಬೆಳ್ಳುಬ್ಬಿ ಆರ್ಟ್ಸ್ ಮತ್ತು ಕಾಮರ್ಸ್ ಕಾಲೇಜಿನವರು, ಸ್ಥಳೀಯ ಅಂಗಸಂಸ್ಥೆಗಳು, ತ್ಯಾಗವೀರ ಸಿರಸಂಗಿ ಶ್ರೀ ಲಿಂಗರಾಜರ ವಿವಿಧೋದ್ದೇಶ ಸಂಸ್ಥೆ, ಸೊಸೈಟಿ ಮತ್ತು ಊರಿನ ಹಿರಿಯರ ಸಹಯೋಗದೊಂದಿಗೆ ಶ್ರೀ ಲಿಂಗರಾಜರ ನೂರ ಅರವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಪ್ರತಿ ವರ್ಷ ತ್ಯಾಗವೀರ ಸಿರಸಂಗಿ ಶ್ರೀ ಲಿಂಗರಾಜರ ಜಯಂತಿ ಉತ್ಸವವನ್ನು ಸವದತ್ತಿಯಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾ ಬರುತ್ತಿದ್ದು, ಈ ಜಯಂತ್ಯೋತ್ಸವದ ನಿಮಿತ್ತವಾಗಿ ಶ್ರೀ ಲಿಂಗರಾಜರ ಜೀವನ ಮತ್ತು ಸಾಧನೆಯ ಕುರಿತು ಪ್ರಾಥಮಿಕ ಶಾಲಾ, ಪ್ರೌಢಶಾಲಾ, ಪದವಿ ಪೂರ್ವ ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಕಾವ್ಯಗಾಯನ, ಚಿತ್ರಕಲೆ, ಭಾಷಣ ಹಾಗೂ ಪ್ರಬಂಧಗಳಂತಹ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ಪ್ರತಿ ಸ್ಪರ್ಧೆಗಳಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ವಿಜೇತರಿಗೆ ಪ್ರಮಾಣ ಪತ್ರ ಮತ್ತು ನಗದು ಬಹುಮಾನವನ್ನು ತ್ಯಾಗವೀರ ಸಿರಸಂಗಿ ಶ್ರೀ ಲಿಂಗರಾಜರ ಜಯಂತಿ ಉತ್ಸವ ಸಮಿತಿಯವರು ನೀಡುತ್ತಾ ಬಂದಿರುತ್ತಾರೆ. ಸಿರಸಂಗಿ ಸಂಸ್ಥಾನದ ರಾಜಪರಂಪರೆ. ಉತ್ತರ ಕರ್ನಾಟಕದ ಸೊನ್ನಲಿಗ ಸೊಲ್ಲಾಪುರ ಎರೆನಾಡಿನ ಭೀಮಾ ನದಿಯ ತಟದಲ್ಲಿ ಅವರಾದಿ ಗ್ರಾಮ. ಅಲ್ಲಿಯ ಗ್ರಾಮಾಧಿಪತಿ ಗೌಡನ ಹೆಸರು ಚಂದ್ರಗೌಡ. ಈತ ಕೊಡು ಒಕ್ಕಲಿಗ ಮತಸ್ಥ. ಈತನ ಉದಾರ ದಾನಗುಣಗಳಿಂದ ಜನ ಈತನಿಗೆ ಕೊಡುವ ಒಕ್ಕಲಿಗ, ಕೊಡು ಒಕ್ಕಲಿಗ ಎಂದೇ ಕರೆಯುತ್ತಿದ್ದರು. ಈ ಚಂದ್ರಗೌಡನ ಮಗನೇ ವಿಠ್ಠಪ್ಪಗೌಡ. ವಿಠ್ಠಪ್ಪಗೌಡನ ಜಾತಕವನ್ನು ನೋಡಿ ನಕ್ಷತ್ರಾದಿಗಳನ್ನು ಗುಣಿಸಿ ಈತ ಅಸಮ ಬಲಶಾಲಿಯಾಗಿ ಕಾಳಗದಲ್ಲಿ ಹೋರಾಡಿ ರಾಜ್ಯವನ್ನು ಆಳುತ್ತಾನೆ ಎಂದು ಜ್ಯೋತಿಷ್ಯರು ಭವಿಷ್ಯವನ್ನು ನುಡಿದಿರುತ್ತಾರೆ. ಅವರು ನುಡಿದ ಭವಿಷ್ಯದಂತೆ ಈ ವಿಠ್ಠಪ್ಪ ಗೌಡರು ಹದಿನೈದು ನೂರ ಅರವತ್ತೈದರಿಂದ ಹದಿನೈದು ನೂರ ತೊಂಬತ್ತರವರೆಗೆ ಒಬ್ಬ ಅಸಮ ಬಲಶಾಲಿಯಾಗಿ ಕಾಳಗದಲ್ಲಿ ಹೋರಾಡಿ ರಾಜ್ಯವನ್ನು ಆಳುತ್ತಾನೆ. ನಂತರ ಚಂದ್ರಗೌಡ ಹದಿನೈದು ನೂರ ತೊಂಬತ್ತರಿಂದ ಹದಿನಾರು ನೂರ ಇಪ್ಪತ್ತರವರೆಗೆ ಆಳ್ವಿಕೆಯನ್ನು ಮಾಡಿದರೆ, ಜಾಯಗೊಂಡ ಹದಿನಾರು ನೂರ ಇಪ್ಪತ್ತರಿಂದ ಹದಿನಾರು ನೂರ ಮೂವತ್ತೆಂಟರವರೆಗೆ, ಲಕ್ಕಗೊಂಡ ಹದಿನಾರು ನೂರ ಮೂವತ್ತೆಂಟರಿಂದ ಹದಿನಾರು ನೂರ ಅರವತ್ತರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾರೆ. ಇವರ ನಂತರ ಲಿಂಗಗೌಡ ಹದಿನಾರು ನೂರ ಅರವತ್ತರಿಂದ ಹದಿನೇಳು ನೂರ ಹದಿನಾರರವರೆಗೆ ಹಾಗೂ ಚೆನ್ನಾಂಬೆ ಹದಿನೇಳು ನೂರ ಹದಿನಾರರಿಂದ ಹದಿನೇಳು ನೂರ ಮೂವತ್ತ್ನಾಲ್ಕರವರೆಗೆ, ಜಾಯಗೊಂಡ ಹದಿನೇಳು ನೂರ ಮೂವತ್ತ್ನಾಲ್ಕರಿಂದ ಹದಿನೇಳು ನೂರ ಐವತ್ತೆಂಟರವರೆಗೆ ಆಳ್ವಿಕೆಯನ್ನು ನಡೆಸಿರುತ್ತಾರೆ. ನಂತರ ಸಿದ್ದಪ್ಪ ಹದಿನೇಳುನೂರ ಐವತ್ತೆಂಟರಿಂದ ಹದಿನೇಳುನೂರ ಅರವತ್ತೊಂಬತ್ತರವರೆಗೆ ಆಳ್ವಿಕೆಯನ್ನು ನಡೆಸಿದರೆ, ಅವರ ಸಹೋದರ ಲಿಂಗಗೌಡ ಹದಿನೇಳುನೂರ ಅರವತ್ತೊಂಬತ್ತರಿಂದ ಹದಿನೇಳುನೂರ ಎಂಬತ್ತೆಂಟರವರೆಗೆ ಆಳ್ವಿಕೆಯನ್ನು ನಡೆಸಿರುತ್ತಾರೆ. ಇವರ ನಂತರ ಜಾಯಪ್ಪ ಹದಿನೇಳುನೂರ ತೊಂಬತ್ತೈದರಿಂದ ಹದಿನೆಂಟುನೂರ ಹದಿನೇಳರವರೆಗೆ ಆಳ್ವಿಕೆಯನ್ನು ನಡೆಸಿ, ನಂತರ ಲಿಂಗಪ್ಪ ಹದಿನೆಂಟುನೂರ ಹದಿನೇಳರಿಂದ ಹದಿನೆಂಟುನೂರ ಮೂವತ್ತೆಂಟರವರೆಗೆ ಈ ರಾಜ್ಯದ ಕಾರ್ಯಭಾರವನ್ನು ನಿರ್ವಹಿಸುತ್ತಾರೆ. ಇವರ ತಾಯಿ ನಿಂಗಾಂಬೆ ಮತ್ತು ಪತ್ನಿ ಚೆನ್ನಾಂಬೆ. ಇವರು ಹದಿನೆಂಟುನೂರ ಮೂವತ್ತೆಂಟರಿಂದ ಹದಿನೆಂಟುನೂರ ನಲವತ್ತೊಂದರವರೆಗೆ ಈ ಒಂದು ಸಂಸ್ಥಾನದ ಕಾರ್ಯಭಾರವನ್ನು ನಿರ್ವಹಿಸುತ್ತಾರೆ. ಇವರು ಮತ್ತೆ ಇನಾಮೊಂಗಲದ ಬಾಲಕನನ್ನು ದತ್ತಕ ತೆಗೆದುಕೊಂಡು ಆತನಿಗೆ ಜಾಯಪ್ಪ ಎಂದು ನಾಮಕರಣ ಮಾಡಿರುತ್ತಾರೆ. ಜಾಯಪ್ಪ ಇವರು ಹದಿನೆಂಟುನೂರ ನಲವತ್ತೆಂಟರಿಂದ ಹದಿನೆಂಟುನೂರ ಎಪ್ಪತ್ತೆರಡರವರೆಗೆ ಆಳ್ವಿಕೆಯನ್ನು ನಡೆಸುತ್ತಾರೆ. ಗಂಗಾಬಾಯಿಯವರಿಗೆ ಹದಿನೆಂಟುನೂರ ಎಪ್ಪತ್ತೆರಡರ ಜೂನ್ ಎರಡನೇ ತಾರೀಕಿನಂದು ರಾಮಪ್ಪ ಎಂಬ ಬಾಲಕನನ್ನು ಶಾಸ್ತ್ರೋಕ್ತವಾಗಿ ದತ್ತು ಮಗನನ್ನಾಗಿ ಮಾಡುತ್ತಾರೆ. ಶಿಗ್ಗಲಿ ಗ್ರಾಮದ ಮಡಲಿ ಗೂಳಪ್ಪ ಮತ್ತು ಯಲ್ಲವ್ವ ದಂಪತಿಗಳಿಗೆ ನಾಲ್ವರು ಪುತ್ರರು, ಇಬ್ಬರು ಪುತ್ರಿಯರು. ಲಿಂಗಪ್ಪ, ಕರಿಬಸಪ್ಪ, ಶಿವಬಸಪ್ಪ ಮತ್ತು ರಾಮಪ್ಪ. ಹದಿನೆಂಟುನೂರ ಅರವತ್ತೊಂದು ಜನವರಿ ಹತ್ತರಂದು ಹುಟ್ಟಿದ ಮಗ ರಾಮಪ್ಪ ನವಲ್ಗುಂದದ ದೇಶಗತಿಗೆ ದತ್ತಕ ಪುತ್ರನಾದ. ನಮ್ಮ ಕನ್ನಡ ನಾಡಿನಲ್ಲಿ ಆಗಿ ಹೋಗಿರುವಂತಹ ಒಬ್ಬ ವಿಶೇಷವಾಗಿರುವಂತಹ ದಾನಸೂರ ಕರ್ಣನ ಪ್ರತಿರೂಪ ವ್ಯಕ್ತಿತ್ವವನ್ನು ಅಳವಡಿಸಿಕೊಂಡು ಸಾರ್ಥಕತೆ ಜೀವನವನ್ನು ಸಾಗಿಸಿರುವಂಥ ಒಬ್ಬ ಮಹಾಪುರುಷನ ಕಥೆಯನ್ನು ನಾವೀಗ ಕೇಳೋಣ.
ಜೀವನದಲ್ಲಿ ತಾನು ನಂಬಿದ ಸತ್ಯಸಂಧತೆಯಿಂದಾಗಿ ಮಹಾರಾಜ ಹರಿಶ್ಚಂದ್ರ ಇತಿಹಾಸದಲ್ಲಿ ಅಚ್ಚಾದರೆ, ತನ್ನ ಮಾನವೀಯ ಗುಣ, ದಾನ, ಧರ್ಮ, ಆಧುನಿಕ ಯೋಚನಾ ಶೈಲಿ ಹಾಗೂ ಕ್ರಾಂತಿಕಾರಿ ಬದಲಾವಣೆಗಳ ಮೂಲಕ ಇತಿಹಾಸದ ಪುಟಗಳಲ್ಲಿ ಹೆಗ್ಗುರುತಾಗಿ ಉಳಿದವರು ಮಹಾದಾನಿ ಶ್ರೀ ಸಿರಸಂಗಿ ಲಿಂಗರಾಜರು. ಕೆಲವರು ಯೋಗದಿಂದ ಬೆಳೆಯುತ್ತಾರೆ, ಇನ್ನು ಕೆಲವರು ತಮ್ಮ ಯೋಗ್ಯತೆಯಿಂದ ಬೆಳೆಯುತ್ತಾರೆ. ಆದರೆ ಯೋಗ್ಯತೆ ಇದ್ದವರಿಗೆ ಯೋಗ ಹೇಗಾದರೂ ಹುಡುಕಿ ಬಂದೇ ಬರುತ್ತದೆ ಎಂಬುದಕ್ಕೆ ಲಿಂಗರಾಜರ ಬದುಕಿನ ರೋಚಕತೆಯೇ ಸಾಕ್ಷಿ. ಸಾವಿರದ ಎಂಟುನೂರ ಅರವತ್ತೊಂದರ ಜನವರಿ ಹತ್ತರಂದು ವನಶಿಗ್ಲಿ ಗ್ರಾಮದಲ್ಲಿ ಲಿಂಗಾಯತ ಕುಡುವಕ್ಕಲಿಗ ಕುಟುಂಬದೊಡೆಯ ಗುಳಪ್ಪ ಹಾಗೂ ಯಲ್ಲವ್ವ ಮಡ್ಲಿ ದಂಪತಿಗಳ ಸುಪುತ್ರನಾಗಿ ಜನಿಸಿದ ರಾಮಪ್ಪ ಗುಳಪ್ಪ ಮಡ್ಲಿ ತನ್ನ ಹನ್ನೊಂದನೆಯ ವಯಸ್ಸಿನಲ್ಲಿ ಶಿರಸಂಗಿ ನವಲಗುಂದ ಮಹಾಸಂಸ್ಥಾನದೊಡೆಯ ಹಾಗೂ ಗಂಗಾಬಾಯಿಯವರ ದತ್ತು ಪುತ್ರನಾಗುವ ಮೂಲಕ ಹೊಸ ಬದುಕಿಗೆ ಅಡಿಯಿಡುತ್ತಾರೆ.
ಅಂದಿನ ತನಕ ರಾಮಪ್ಪ ಎಂದು ಕರೆಯಲ್ಪಡುವ ಹುಡುಗ ಅರಸನ ದತ್ತು ಮಗನಾಗಿ ರಾಜ ಪರಂಪರೆಗೆ ಸೇರಿ ಲಿಂಗರಾಜ ಸರ್ದೇಸಾಯಿ ಎಂದು ಮರುನಾಮಕರಣಗೊಳ್ಳುತ್ತಾರೆ. ಇವರ ಜೀವನವೇ ಒಂದು ಹೋರಾಟ, ಇವರ ಬದುಕೇ ಎಲ್ಲವನ್ನೂ ಒಳಗೊಂಡ ಭೂಪಟ. ತಾಯಿ ಗಂಗಾಬಾಯಿಯವರು ತಮ್ಮ ಪುತ್ರನಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಸಲುವಾಗಿ ಕೊಲ್ಲಾಪುರಕ್ಕೆ ಬಾಲಕ ಲಿಂಗರಾಜನನ್ನು ಕಳಿಸಿದರು. ತಾಯಿಯ ಆಶಯದಂತೆ ಅತ್ಯುತ್ತಮ ರೀತಿಯಲ್ಲಿ ಜ್ಞಾನಾರ್ಜನೆ ಪಡೆದುಕೊಂಡ ಲಿಂಗರಾಜರು ಕನ್ನಡದ ಜೊತೆಗೆ ಸಂಸ್ಕೃತ, ಹಿಂದಿ, ಮರಾಠಿ, ಇಂಗ್ಲಿಷ್ ಭಾಷೆಗಳನ್ನು ಅಭ್ಯಾಸ ಮಾಡಿದರು. ಪುಣೆ, ಕೋಲ್ಕತ್ತಾ, ಮುಂಬೈನಂತಹ ಮಹಾನಗರಗಳಲ್ಲಿ ಇದ್ದು ಅಲ್ಲಿನ ಜನಜೀವನ ಮತ್ತು ಅಲ್ಲಿನ ಹೊಸತನವನ್ನು ಗ್ರಹಿಸಿದರು. ಆ ದಿನಗಳಲ್ಲೇ ವಿಶ್ವಗುರು ಬಸವಣ್ಣ ಹಾಗೂ ಸಿದ್ದರಾಮೇಶ್ವರ ಅವರ ಚಿಂತನೆಗಳನ್ನು ಅರಿತು ಬಾಲ್ಯ ವಿವಾಹ ಎಂಬ ಕೆಟ್ಟ ಪದ್ಧತಿಯನ್ನು ತೀವ್ರವಾಗಿ ವಿರೋಧಿಸಿ ಹೋರಾಡುವಂತೆ ಸಮಾಜಕ್ಕೆ ಕರೆಕೊಟ್ಟರು. ವಿಧವಾ ವಿವಾಹವನ್ನು ಬೆಂಬಲಿಸಿ ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ಮಾಡಿದರು. ಸಾರ್ವಜನಿಕ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಮಾಡುವ ಮೂಲಕ ಜನರನ್ನು ಒಗ್ಗೂಡಿಸುವ ಕೆಲಸ ಮಾಡಿದರು. ದಾನದ ವಿಷಯದಲ್ಲಿ ದಾಖಲೆ ಬರೆದರು ಶ್ರೀ ಶಿರಸಂಗಿ ಲಿಂಗರಾಜರು. ಕೊಡುವ ಕೈಗೆ ಅಹಂ ಇರಬಾರದು, ತೆಗೆದುಕೊಳ್ಳುವ ವ್ಯಕ್ತಿಗೆ ಕೀಳರಿಮೆ ಬರಬಾರದು. ಈ ಸೂಕ್ಷ್ಮವನ್ನು ಅರಿತಿದ್ದ ವ್ಯಕ್ತಿ ಶಿರಸಂಗಿ ಲಿಂಗರಾಜರು. ಕೊಡುಗೈ ದಾನಿಯಾಗಿ ಅವಿಸ್ಮರಣೀಯರ ಸಾಲಿನಲ್ಲಿ ನಿಂತರು. ಯಾವುದೇ ಪ್ರತಿಫಲ ಬಯಸದೆ ಸದಾ ಲಿಂಗಾಯತ ಸಮುದಾಯದ ಒಳಿತಿಗೆ, ರೈತ ಕುಲದ ಉನ್ನತಿಗೆ ತಮ್ಮ ದಾನದ ಮೂಲಕವೇ ಹೊಸ ಭಾಷ್ಯ ಬರೆದ ಧೀಮಂತ ಶ್ರೀಮಂತ ಶ್ರೀ ಶಿರಸಂಗಿ ಲಿಂಗರಾಜರು. ತ್ರಿವಿಧ ದಾಸೋಹ ಎಂದೇ ಕರೆಯಲ್ಪಡುವ ಅನ್ನ, ವಸತಿ, ಶಿಕ್ಷಣವನ್ನು ಆ ಕಾಲದಲ್ಲೇ ಲಕ್ಷಾಂತರ ಮಂದಿಗೆ ನೀಡಿದ ಹೆಗ್ಗಳಿಕೆ ಲಿಂಗರಾಜರಿಗೆ ಸಲ್ಲುತ್ತದೆ. ಅನ್ನದಾನಕ್ಕಾಗಿ ನೂರಾರು ಮಠಗಳಿಗೆ ದಾನರೂಪದಲ್ಲಿ ಹಣ ನೀಡಿದ್ದಾರೆ, ಭೂದಾನ ಮಾಡಿದ್ದಾರೆ. ಮಠಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಅಹರ್ನಿಶಿ ಶ್ರಮಿಸಿದ್ದಾರೆ. ನರಗುಂದದ ವೆಂಕಟೇಶ್ವರ ದೇವಸ್ಥಾನ, ಹೊಸಬಾಳದ ಜೋಗೇಶ್ವರಿ, ಕಾಡು ಸಿದ್ದೇಶ್ವರ ಮಠ, ಮುರುಘಾ ಮಠ, ಹುಬ್ಬಳ್ಳಿ ಮೂರು ಸಾವಿರ ಮಠ, ಗದುಗಿನ ತೋಂಟದಾರ್ಯ ಮಠ, ಸಿದ್ದರಾಮೇಶ್ವರ ದೇವಾಲಯಗಳಿಗೆ ಹಾಗೂ ಕರ್ನಾಟಕದ ಹೆಸರಾಂತ ಮಠಗಳಿಗೆ ದಾನ ರೂಪದಲ್ಲಿ ಭೂಮಿ ಕೊಟ್ಟಿದ್ದಾರೆ. ಅಥಣಿ, ಚಿತ್ರದುರ್ಗ ಮತ್ತು ಮಂತ್ರಾಲಯದ ರಾಯರ ಮಠದಲ್ಲಿ ವಸತಿ ಮತ್ತು ಪ್ರಸಾದ ವ್ಯವಸ್ಥೆಗಾಗಿ ಭೂದಾನ ಮಾಡಿದ್ದಾರೆ. ರಾಮೇಶ್ವರಕ್ಕೆ ಹೋಗುವ ಭಕ್ತರಿಗಾಗಿ ಆ ಕಾಲದಲ್ಲೇ ಎರಡು ಸಾವಿರ ರೂಪಾಯಿ ಕೊಟ್ಟು ಒಂದು ಕಟ್ಟಡ ಖರೀದಿಸಿ ಅದನ್ನು ಯಾತ್ರಿ ನಿವಾಸವಾಗಿ ಮಾರ್ಪಾಡು ಮಾಡಿದ್ದಾರೆ. ಕಾಶಿ ಜಂಗಮವಾಡಿ ಮಠಕ್ಕೆ ಇಪ್ಪತ್ತೇಳು ಎಕರೆ ಭೂದಾನ ಮಾಡಿದ್ದಾರೆ. ಹೀಗೆ ದೇಶದ ಉದ್ದಗಲಕ್ಕೂ ಧರ್ಮಛತ್ರಗಳನ್ನು, ಭಕ್ತ ಭವನಗಳನ್ನು ಕಟ್ಟಿಸಿದ್ದಾರೆ.
ಲಿಂಗಾಯತ ಸಮಾಜದ ಸಮಗ್ರ ಸಂಘಟನೆಗಾಗಿ ಅನೇಕ ಮಠಾಧೀಶರು ಹಾಗೂ ಸಮಾಜದ ಮುಖಂಡರ ಸಹಕಾರದೊಂದಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥೆಯನ್ನು ಲಿಂಗರಾಜರು ಸ್ಥಾಪಿಸಿದರು. ಆ ಸಂಸ್ಥೆಯ ಪ್ರಥಮ ಸಭೆ ಧಾರವಾಡದಲ್ಲಿ ಸಾವಿರದ ಒಂಬೈನೂರ ನಾಲ್ಕರ ಮೇ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ನಡೆಯಿತು. ಎರಡನೇ ಸಭೆ ಸಾವಿರದ ಒಂಬೈನೂರ ಐದರ ಜುಲೈ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ಬೆಂಗಳೂರಿನಲ್ಲಿ ಜರುಗಿತು. ಆ ಎರಡೂ ಸಭೆಗಳಿಗೂ ಲಿಂಗರಾಜರೇ ಅಧ್ಯಕ್ಷರಾಗಿದ್ದರು ಮತ್ತು ಆ ಕಾಲದಲ್ಲೇ ಈ ಸಂಸ್ಥೆಯ ನಿರ್ವಹಣೆಗಾಗಿ ಏಳು ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿದ್ದರು. ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಭೂದಾನ ಕೊಟ್ಟಿದ್ದು ಇವತ್ತಿಗೂ ಆ ಹೊಲಗಳಿಂದ ಮಠಕ್ಕೆ ದೇಣಿಗೆ ಸಲ್ಲುತ್ತಿದೆ. ನರಗುಂದದಲ್ಲಿ ದಂಡಿನ ಕೆರೆ ನಿರ್ಮಾಣ, ಸವದತ್ತಿ ಯಲ್ಲಮ್ಮನ ಗುಡ್ಡದ ಜೋಗುಳಬಾವಿ ರಸ್ತೆ ಬದಿಗೆ ಕಟ್ಟಲಾದ ಹೊಸಬಾಳ ಕೆರೆಗೆ ಶಿರಸಂಗಿ ಲಿಂಗರಾಜರು ಖರ್ಚು ಮಾಡಿದ ಹಣ ಒಂದು ಲಕ್ಷ ರೂಪಾಯಿ. ಇದು ಶಿರಸಂಗಿ ಲಿಂಗರಾಜರಿಗೆ ಇದ್ದ ಜನಪರ ಕಾಳಜಿಗೆ ಸಾಕ್ಷಿ. ಮಸುವಿನ ಹಳ್ಳಕ್ಕಾಗಿ ನೂರ ಮೂವತ್ತೇಳು ಎಕರೆ ಭೂದಾನ. ನವಲಗುಂದದಲ್ಲಿ ಕುಡಿಯುವ ನೀರಿಗಾಗಿ ಐವತ್ತು ಎಕರೆ ವಿಸ್ತೀರ್ಣದಲ್ಲಿ ನೀಲಮ್ಮನ ಕಟ್ಟೆ ಮತ್ತು ಚೆನ್ನಮ್ಮನ ಕೆರೆ ಅಭಿವೃದ್ಧಿ. ಅಜ್ಮೇರದ ಮೈನುದ್ದೀನ್ ಎಂಬ ಸಂತನಿಗೆ ನಲವತ್ತೆಂಟು ಎಕರೆ ಭೂದಾನ. ಧಾರವಾಡದಲ್ಲಿ ಶ್ರೀ ಭಾಗೀರಥಿ ಬಾಯಿ ಹಾಸ್ಟೆಲ್ ಹಾಗೂ ಅಡುಗೆ ಮನೆ. ಬಿಜಾಪುರದಲ್ಲಿ ವಿದ್ಯಾರ್ಥಿಗಳಿಗಾಗಿ ಲಿಂಗರಾಜ ಹಾಸ್ಟೆಲ್ ನಿರ್ಮಾಣ. ನವಲಗುಂದದ ವರಸಿದ್ಧಿ ವಿನಾಯಕ ದೇವಸ್ಥಾನಕ್ಕೆ ದೇಣಿಗೆ. ಬೆಳಗಾವಿಯಲ್ಲಿ ಶ್ರೀ ಲಿಂಗರಾಜ ವಾಡೆ ಎಂಬ ಹೆಸರಿನಲ್ಲಿ ಅತಿಥಿಗೃಹ ನಿರ್ಮಾಣ. ವೈಜ್ಞಾನಿಕ ಕೃಷಿ ಕ್ರಾಂತಿಯ ರೂವಾರಿ. ಇವರ ಕೃಷಿ ಪ್ರೇಮ ವಿಶ್ವಕ್ಕೇ ಮಾದರಿ. ಎಲ್ಲ ರಾಜರಂತಲ್ಲ ಶಿರಸಂಗಿ ಲಿಂಗರಾಜರು. ರೈತರು ಸ್ವಾವಲಂಬಿಗಳಾಗಲು, ಆರ್ಥಿಕವಾಗಿ ದೃಢತೆ ಕಂಡುಕೊಳ್ಳಲು ಕೇವಲ ಮಳೆಯ ನೀರನ್ನೇ ಅವಲಂಬಿಸಿದರೆ ರೈತರ ಸಂಕಷ್ಟಕ್ಕೆ ಕೊನೆ ಇರುವುದಿಲ್ಲ ಎಂಬ ಸತ್ಯವನ್ನು ಅರಿತಿದ್ದರು. ಆಧುನಿಕ ಕೃಷಿಯ ಪ್ರಾಯೋಗಿಕ ಲಾಭ ತೋರಿಸುವುದಕ್ಕಾಗಿ ದೇವಿ ಹೊಸೂರು ಬಳಿ ಹಾವೇರಿ ಶೆಟ್ಟರ ನೂರ ಎಂಬತ್ತೆರಡು ಎಕರೆ ಹೊಲವನ್ನು ಖರೀದಿಸಿ ಆ ಕಾಲಕ್ಕೆ ಅತಿದೊಡ್ಡ ಕೃಷಿ ತರಬೇತಿ ಶಾಲೆಯನ್ನು ಸ್ಥಾಪಿಸಿದರು. ಆ ಮೂಲಕ ಒಬ್ಬ ಜನನಾಯಕನಿಗೆ ಇರಬೇಕಾದ ಇಚ್ಛಾಶಕ್ತಿ ಎಂಥದ್ದು ಎಂಬುದನ್ನು ಜಗತ್ತಿಗೆ ತೋರಿಸಿದರು. ಕೃಷಿಯನ್ನು ನಂಬಿದ ರೈತರನ್ನು ಪ್ರೋತ್ಸಾಹಿಸುವ ಆಶಯದೊಂದಿಗೆ ಮತ್ತು ಸಹಕಾರಿ ತತ್ವದ ಲಾಭ ಎಲ್ಲರಿಗೂ ದಕ್ಕಲಿ ಎಂಬ ಉದ್ದೇಶದಿಂದ ವಿಜಯಪುರದಲ್ಲಿ ಏಳೂರು ಗೌಡರ ದಲ್ಲಾಳಿ ಕೇಂದ್ರ ಸ್ಥಾಪಿಸಿದರು. ಆಧುನಿಕ ಭಗೀರಥ, ಜಲಕ್ರಾಂತಿಯ ಹರಿಕಾರ. ಪುರಾಣದಲ್ಲಿ ಭಗೀರಥ ತಪಸ್ಸು ಮಾಡಿ ಗಂಗೆಯನ್ನ ಭೂಮಿಗೆ ಕರೆತಂದ. ಆ ಕಾರಣಕ್ಕೆ ಗಂಗೆಯನ್ನು ಭಾಗೀರಥಿ ಎಂದು ಕರೆಯುತ್ತೇವೆ. ಮಳೆಯಾಗಿ ಬಿದ್ದು ಹೊಳೆಯಾಗಿ ಹರಿಯುವ ಗಂಗೆಯನ್ನು ಕೆರೆಗಳಲ್ಲಿ ಶೇಖರಿಸಿ ಅದರಿಂದ ಸಾವಿರಾರು ಎಕರೆ ಕೃಷಿ ಭೂಮಿಯನ್ನು, ಅಸಂಖ್ಯಾತ ನೇಗಿಲ ಯೋಗಿಗಳ ಬದುಕನ್ನು ಹಸಿರಾಗಿಸಿದ ಹಿರಿಮೆ ಶಿರಸಂಗಿ ಲಿಂಗರಾಜರಿಗೆ ಸಲ್ಲುತ್ತದೆ.
ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸುಮಾರು ಐದು ಕಿಲೋಮೀಟರ್ ಉದ್ದದ ಭವಾನಿ ಕೆರೆ ಕಟ್ಟಿಸಿ ಐದು ಸಾವಿರದ ಆರುನೂರು ಎಕರೆ ಪ್ರದೇಶಕ್ಕೆ ನೀರುಣಿಸಿದರು. ಆ ಭಾಗದ ರೈತರ ಪಾಲಿಗೆ ಅಕ್ಷರಶಃ ದೇವರಾದರು. ಅಂದು ಈ ಬೃಹತ್ ಕೆರೆ ನಿರ್ಮಾಣಕ್ಕೆ ಲಿಂಗರಾಜರು ತಮ್ಮ ಬೊಕ್ಕಸದಿಂದ ಐದು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದರು. ಆ ಹಣದ ಇಂದಿನ ಮೌಲ್ಯ ಊಹೆಗೆ ನಿಲುಕದ್ದು. ಲಿಂಗಾಯತ ಸಮಾಜದ ಧ್ರುವತಾರೆ ಶ್ರೀ ಶಿರಸಂಗಿ ಲಿಂಗರಾಜ ದೇಸಾಯಿ. ಒಬ್ಬ ವ್ಯಕ್ತಿ ಎಷ್ಟು ವರ್ಷ ಬದುಕಿದ ಎಂಬುದಕ್ಕಿಂತ ಎಷ್ಟು ಅರ್ಥಪೂರ್ಣವಾದ ಬದುಕನ್ನು ಬದುಕಿದ ಎಂಬುದು ತುಂಬಾ ಮುಖ್ಯವಾಗುತ್ತದೆ. ಇಪ್ಪತ್ಮೂರು ಆಗಸ್ಟ್ ಸಾವಿರದ ಒಂಬೈನೂರ ಆರರಂದು ಶ್ರೀ ಶಿರಸಂಗಿ ಲಿಂಗರಾಜ ದೇಸಾಯಿಯವರು ಲಿಂಗೈಕ್ಯರಾದರು. ಅವರ ಜೀವಿತಾವಧಿ ಕೇವಲ ನಲವತ್ತೈದು ವರ್ಷ. ಆದರೆ ಆ ಅವಧಿಯಲ್ಲಿಯೇ ಅವರು ಮಾಡಿದ ಸಾಧನೆ, ನೀಡಿದ ದಾನ, ಬದುಕಿದ ರೀತಿ ಇಂದಿಗೂ ಅವರನ್ನು ಜನಮಾನಸದಲ್ಲಿ ಅಚ್ಚಳಿಯದಂತೆ ಉಳಿಸಿದೆ. ಲಿಂಗರಾಜರು ಎಲ್ಲರನ್ನೂ ಮಕ್ಕಳಂತೆ ನೋಡಿಕೊಂಡರು. ಆದರೆ ವಾಸ್ತವದಲ್ಲಿ ಅವರಿಗೆ ಮಕ್ಕಳ ಭಾಗ್ಯ ಇರಲಿಲ್ಲ. ಇದರಿಂದಾಗಿ ವಾರಸುದಾರರಿಲ್ಲದ ತಮ್ಮ ಸಂಸ್ಥಾನದ ಸಮಸ್ತ ಆಸ್ತಿ ತಮ್ಮ ಸಮಾಜದ ಏಳಿಗೆಗೆ ವಿನಿಯೋಗವಾಗಬೇಕು, ಲೋಕ ಕಲ್ಯಾಣಕ್ಕಾಗಿ ಬಳಕೆಯಾಗಬೇಕು ಎಂಬ ಆಶಯದೊಂದಿಗೆ ತಮ್ಮ ಜೀವಿತಾವಧಿಯಲ್ಲಿಯೇ ಮೃತ್ಯುಪತ್ರ ಸಿದ್ಧಪಡಿಸಿ, ನಾನು ಕಾಲವಾದ ನಂತರ ಈ ಪತ್ರದಲ್ಲಿನ ವಿಷಯ ಬಹಿರಂಗವಾಗಬೇಕು ಎಂದು ತಮ್ಮ ಆಪ್ತರಾದ ಡೆಪ್ಯೂಟಿ ಕಲೆಕ್ಟರ್ ಅರಟಾಳ ರುದ್ರಗೌಡರ ಬಳಿ ಮಾತು ತೆಗೆದುಕೊಂಡರು. ಲಿಂಗರಾಜರ ಆಶಯದಂತೆಯೇ ಅವರ ಕಾಲಾನಂತರ ಸಮಾಜದ ಪ್ರಮುಖ ಗಣ್ಯರ ಎದುರು ಆ ಮೃತ್ಯುಪತ್ರವನ್ನು ತೆರೆದು ಓದಲಾಯಿತು. ಅದೊಂದು ಮಹಾದಾನ ಪತ್ರವಾಗಿತ್ತು. ಆ ಪತ್ರದಲ್ಲಿ ಅವರು, ನನ್ನೆಲ್ಲ ಸ್ಥಿರ ಚರಾಸ್ತಿಗಳು, ಧನ ಕನಕ ವಜ್ರ ವೈಢೂರ್ಯಗಳು ಸೇರಿದಂತೆ ನಮ್ಮ ಸಂಸ್ಥಾನದ ಸಮಸ್ತ ಆಸ್ತಿಯನ್ನು ಒಟ್ಟುಗೂಡಿಸಿ ಒಂದು ನಿಧಿಯನ್ನಾಗಿಸಿ ನವಲಗುಂದ ಶಿರಸಂಗಿ ಟ್ರಸ್ಟ್ ಫಂಡ್ ಆರಂಭಿಸಬೇಕು. ಈ ನಿಧಿಗೆ ಬೆಳಗಾವಿ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರಬೇಕು. ಇನ್ನುಳಿದಂತೆ ಏಳು ಜನ ಟ್ರಸ್ಟಿನ ಸದಸ್ಯರಾಗಿರಬೇಕು. ಈ ಟ್ರಸ್ಟಿನ ಉದ್ದೇಶ ಶಿಕ್ಷಣಕ್ಕೆ ಉತ್ತೇಜನ ನೀಡುವುದಾಗಿದೆ. ಯಾವುದೇ ವ್ಯಕ್ತಿಗಳು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸುವವರಿದ್ದರೆ ಅಂಥವರಿಗೆ, ಅಂಥ ಸಂಸ್ಥೆಗಳಿಗೆ ಧನಸಹಾಯ ಮಾಡಬೇಕು. ಅಲ್ಲಿ ಓದುವ ಮಕ್ಕಳಿಗೆ ವಸತಿ ಹಾಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಡಬೇಕು. ಇದು ನನ್ನ ಮಹದಾಸೆ. ಇದನ್ನು ಸಮಾಜದ ಮುಖಂಡರು ಪ್ರಜ್ಞಾಪೂರ್ವಕವಾಗಿ ಪಾಲಿಸಬೇಕು. ಆಗ ನನ್ನ ಆತ್ಮಕ್ಕೆ ಶಾಂತಿ ಎಂದು ಬರೆಯಲಾಗಿತ್ತು. ಇಂದು ವಿಶ್ವ ಮನ್ನಣೆ ಗಳಿಸಿರುವ ಕೆಎಲ್ಇ ಸಂಸ್ಥೆಯ ಹುಟ್ಟಿಗೆ ಬೆನ್ನೆಲುಬಾಗಿ ನಿಂತಿದ್ದು ಇದೇ ನವಲಗುಂದ ಶಿರಸಂಗಿ ಟ್ರಸ್ಟ್. ಈ ಫಂಡ್ ವತಿಯಿಂದ ನೀಡಲಾದ ಐವತ್ತು ಸಾವಿರ ರೂಪಾಯಿಯ ನೆರವಿನೊಂದಿಗೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಆರಂಭಗೊಂಡ ಕೆಎಲ್ಇ ಸಂಸ್ಥೆ ಇಂದು ಬೃಹತ್ ವಿದ್ಯಾಸಂಸ್ಥೆಯಾಗಿ ಶಿಕ್ಷಣ ಕ್ಷೇತ್ರದ ಹೆಗ್ಗುರುತಾಗಿ ಬೆಳೆದಿದೆ.
ಬಿಜಾಪುರದಲ್ಲಿ ಪ್ರಾರಂಭವಾದ ಬಿಎಲ್ಡಿಇ ಸಂಸ್ಥೆಗೆ ನವಲಗುಂದ ಶಿರಸಂಗಿ ಟ್ರಸ್ಟ್ ಫಂಡ್ ಹದಿನೈದು ಸಾವಿರ ರೂಪಾಯಿ ಸಹಾಯಧನ ನೀಡಿದೆ. ಶಿಕ್ಷಣದ ಮಹತ್ವವನ್ನು ಅರಿತ ಲಿಂಗರಾಜರು ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆ ಧಾರವಾಡ ಇದಕ್ಕೆ ಕೊಟ್ಟ ಜಮೀನು ಸುಮಾರು ಸಾವಿರದ ನಾಲ್ಕು ನೂರು ಎಕರೆ. ಈ ಜಮೀನನ್ನು ಅಮ್ಮಣಗಿ ಎಂಬ ಗ್ರಾಮದಲ್ಲಿ ಹದಿನೆಂಟು ಸಾವಿರದ ಎಂಟುನೂರ ಆರು ರೂಪಾಯಿಗಳಿಗೆ ಖರೀದಿಸಿದ್ದರು. ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅವಧಿಯಲ್ಲಿ ಕರ್ನಾಟಕದ ಹನ್ನೆರಡು ಜಿಲ್ಲೆ, ಮಹಾರಾಷ್ಟ್ರದ ಹನ್ನೆರಡು ಜಿಲ್ಲೆ ಸೇರಿದಂತೆ ಇಪ್ಪತ್ನಾಲ್ಕು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆ ವಿದ್ಯಾಭ್ಯಾಸಕ್ಕೆ ನೀಡಿದ ಸಹಾಯಧನ ಅಪಾರ. ಮಹಾದಾನಿ ಲಿಂಗರಾಜರ ಸಂಸ್ಥೆ ನೀಡಿದ ಸಹಾಯಧನದಿಂದ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೇರಿದವರು ಅನೇಕರಿದ್ದಾರೆ. ಅದರಲ್ಲೂ ಪ್ರಮುಖರೆಂದರೆ ಬಿ ಡಿ ಜತ್ತಿ, ಮಾಜಿ ಉಪರಾಷ್ಟ್ರಪತಿಗಳು, ಭಾರತ ಸರ್ಕಾರ, ಎಸ್ಆರ್ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ಎಸ್ಆರ್ ಕಂಠಿ, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ, ಡಿಸಿ ಪಾವಟೆ, ಕರ್ನಾಟಕ ವಿಶ್ವವಿದ್ಯಾಲಯ ಸ್ಥಾಪಕರು, S C Nandimath, S B Inchala, D S Karki, S S Basavanal, M S Sunkapura, ಖ್ಯಾತ ನೇತ್ರ ತಜ್ಞರಾದ ಎಂಸಿ ಮೋದಿ, ಶಂಕರ ಬಿದರಿ ಪ್ರಮುಖರು. ಇಂತಹ ಮಹನೀಯರಲ್ಲದೆ ಲೆಕ್ಕವಿಲ್ಲದಷ್ಟು ಉತ್ತರ ಕರ್ನಾಟಕದ ಪ್ರತಿಭಾವಂತರು ವಿದ್ಯಾವಂತರಾಗಿ ಅತ್ಯುನ್ನತ ಸ್ಥಾನ ಮಾನ ಗಳಿಸಿದ್ದಾರೆ. ಇತಿಹಾಸದ ಪುಟಗಳಲ್ಲಿ ಆರುನೂರ ನಲವತ್ತೈದು ಮಹಾ ಸಂಸ್ಥಾನಗಳಿವೆ. ಕಾಲ ಉರುಳಿದಂತೆ ಬಹುತೇಕ ಸಂಸ್ಥಾನಗಳು ಅಳಿದಿವೆ. ಆದರೆ ಅಳಿದ ಮೇಲೂ ಜನಮನದಲ್ಲಿ ಉಳಿದ ಮಹಾಸಂಸ್ಥಾನ ಎಂಬ ಹೆಗ್ಗಳಿಕೆ ಲಿಂಗರಾಜರ ಶಿರಸಂಗಿ ಸಂಸ್ಥಾನಕ್ಕೆ ಸಲ್ಲುತ್ತದೆ. ಇಂದಿಗೂ ನವಲಗುಂದ ಶಿರಸಂಗಿ ಟ್ರಸ್ಟ್ ಫಂಡ್ ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಿದ್ದು, ಬೆಳಗಾವಿ ಜಿಲ್ಲಾಧಿಕಾರಿ ಅದರ ಮುಖ್ಯಸ್ಥರಾಗಿ ಇನ್ನುಳಿದ ಏಳು ಟ್ರಸ್ಟಿಗಳ ಸಹಕಾರದೊಂದಿಗೆ ಲಿಂಗರಾಜರ ಆಶಯಕ್ಕೆ ತಕ್ಕಂತೆ ಶಿಕ್ಷಣ ಕ್ಷೇತ್ರಕ್ಕೆ ಅಗತ್ಯ ಸಹಾಯಧನ ಮಾಡಲಾಗುತ್ತಿದೆ. ಸಂಸ್ಥೆ ನಾಲ್ಕು ಸಾವಿರ ಎಕರೆ ಜಾಗವನ್ನು, ಹದಿನೈದು ಕೋಟಿ ಹಣವನ್ನು ಹೊಂದಿದ್ದು, ಉನ್ನತ ವ್ಯಾಸಂಗ ಮಾಡಬಯಸುವ ಕನಸು ಹೊತ್ತ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳ ಪಾಲಿಗೆ ಭರವಸೆಯ ಆಶಾಕಿರಣವಾಗಿ ಕಾರ್ಯನಿರ್ವಹಿಸುತ್ತಿದೆ. ಶಿರಸಂಗಿ ಲಿಂಗರಾಜರು ಮಾಡಿದ ದಾನ, ಧರ್ಮ, ಪುಣ್ಯ ಕಾರ್ಯಗಳು ಸೂರ್ಯ ಚಂದ್ರರಿರುವ ತನಕ ಜನಮಾನಸದಲ್ಲಿ ಅಜರಾಮರವಾಗಿರುತ್ತವೆ. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಕೃಷಿ ರಂಗಕ್ಕೆ ಶ್ರೀ ಶಿರಸಂಗಿ ಲಿಂಗರಾಜರು ನೀಡಿದ ಕಾಣಿಕೆ ಅನನ್ಯ. ಇದರ ಜೊತೆಗೆ ಲಿಂಗಾಯತ ಸಮಾಜದ ಸಮಗ್ರ ಅಭಿವೃದ್ಧಿಯಲ್ಲಿ ಲಿಂಗರಾಜರು ಮಹತ್ತರ ಪಾತ್ರ ವಹಿಸಿದ್ದಾರೆ. ಅವರು ಲಿಂಗಾಯತ ಸಮಾಜದ ಧ್ರುವತಾರೆ ಎಂದರೆ ಅತಿಶಯೋಕ್ತಿಯಾಗದು.
ಮಹಾಭಾರತದಲ್ಲಿ ತನ್ನ ತ್ಯಾಗದಿಂದ ಕರ್ಣ ಎಲ್ಲರ ಮನಸ್ಸು ಗೆದ್ದರೆ, ಆಧುನಿಕ ಭಾರತದಲ್ಲಿ ಅದೇ ದಾನ ತ್ಯಾಗ ಮನೋಭಾವದಿಂದ ಜನಮನ ಗೆದ್ದ ಹಿರಿಮೆ ಶ್ರೀ ಶಿರಸಂಗಿ ಲಿಂಗರಾಜ ದೇಸಾಯಿಯವರಿಗೆ ಸಲ್ಲುತ್ತದೆ. ಅದೊಂದು ರೀತಿಯಲ್ಲಿ ಬಗೆದಷ್ಟು ಬೆರಗು ಮೂಡಿಸುವ ಪಯಣ. ಅದು ಎಂದಿಗೂ ಬತ್ತದ ಅಕ್ಷಯ ಪಾತ್ರೆ. ಈ ಪ್ರಪಂಚ ಅಸ್ತಿತ್ವದಲ್ಲಿ ಇರುವವರೆಗೂ ಶ್ರೀ ಶಿರಸಂಗಿ ಲಿಂಗರಾಜ ದೇಸಾಯಿ ಅವರ ಸಾಧನೆ.